ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ಇತ್ತೀಚೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಪ್ರತಿ ರಾಜಕೀಯ ಪಕ್ಷಗಳು ಸಹ ಮತ್ತು ಸಂಘಟನೆಗಳು ಸಹ ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳೋಕೆ ಯತ್ನಿಸ್ತಾ ಇದೆ. ಸೊ ಆ ಮೂಲಕ ಅಂಬೇಡ್ಕರ್ ಅವರು ಪ್ರಭಾವಿಸಿದ ದೇಶದ ಬಹುದೊಡ್ಡ ಸಮುದಾಯಗಳ ಒಲವನ್ನ ಗಳಿಸೋಕೆ ಬಯಸ್ತಿದ್ದಾರೆ. ಸೊ ಇದರ ಭಾಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪುಣೆಯ rss ಶಿಬಿರಕ್ಕೆ ಭೇಟಿ ನೀಡಿ ಸ್ವಯಂ ಸೇವಕರು ಇತರ ಜಾತಿಯವರನ್ನು ಸಹ ಸಂಪೂರ್ಣ ಸಮಾನತೆ ಮತ್ತು ಸಹೋದರತ್ವದಿಂದ ನಡೆಸ್ಕೊಳ್ತಿರೋದನ್ನ ಕಂಡು ನನಗೆ ಆಶ್ಚರ್ಯವಾಗಿದೆ ಅಂತ ಭಾಷಣ ಮಾಡಿದ್ರು ಅನ್ನೋ ಸುದ್ದಿಗಳು ಮತ್ತು ಪೋಸ್ಟರ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಸೊ ನಿನ್ನೆ rss ಸಂವಹನ ವಿಭಾಗ ಸಹ ಇದನ್ನ ಹೇಳ್ಕೊಂಡಿದೆ. ಆದ್ರೆ ಇದರ ಸತ್ಯಾಸತ್ಯತೆಯೇ ಬೇರೆ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು rss ಶಿಬಿರದಲ್ಲಿ ಭಾಗವಹಿಸಿದ ಕುರಿತು ಯಾವುದೇ ಅಧಿಕೃತ ಮಾಹಿತಿಗಳು ಲಭ್ಯವಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಬದುಕಿದ್ದ ಸಂದರ್ಭದಲ್ಲೇ ಅವರಿಂದ ಮಾಹಿತಿ ಪಡೆದು ಜೀವನ ಚರಿತ್ರೆ ರಚಿಸಿದ ಧನಂಜಯ್ ಕೀರ್ ಅವರ ಪುಸ್ತಕ ಡಾಕ್ಟರ್ babasaheb ambedkar, ಈ ಪುಸ್ತಕದಲ್ಲೂ ಸಹ ಎಲ್ಲಿಯೂ ಇದರ ಬಗ್ಗೆ ಉಲ್ಲೇಖ ಇಲ್ಲ. ಇನ್ನು ಅಂಬೇಡ್ಕರ್ ಅವರ ಆಪ್ತ ಸಹಾಯಕ ನಾನಕ್ ಚಂದ್ ರತ್ತು ಅವರು ಬರೆದಿರುವ Reminiscences and Remembrances of Doctor B R Ambedkar ಪುಸ್ತಕದಲ್ಲೂ ಸಹ ಅಂಬೇಡ್ಕರ್ ಅವರು rss ಶಾಖೆಗೆ ಭೇಟಿ ನೀಡಿದ ಉಲ್ಲೇಖ ಇಲ್ಲ. ಸೊ ಈಗಾಗಲೇ ಅಂಬೇಡ್ಕರ್ ಅವರ ಜೀವಿತಾವಧಿಯಲ್ಲಿ ಮಾಡಿದ ಭಾಷಣಗಳು ಮತ್ತು ಅವರ ಬರವಣಿಗೆಗಳೆಲ್ಲವನ್ನು ಸಹ ಸಂಗ್ರಹಿಸಿದ ಅಂಬೇಡ್ಕರ್ ಭಾಷಣ ಮತ್ತು ಬರಹಗಳ ಸರಣಿಯಲ್ಲೂ ಸಹ ಇದರ ವಿವರ ಇಲ್ಲ. ಆದ್ರೆ the print ವೆಬ್ಸೈಟ್ನಲ್ಲಿ ರಾಜೀವ್ ತುಲಿ ಅನ್ನೋ rss ಕಾರ್ಯಕರ್ತ ಬರೆದ ಲೇಖನದಲ್ಲಿ ಅಂಬೇಡ್ಕರ್ ಅವರು rss ಶಾಖೆಗೆ ಭೇಟಿ ನೀಡಿದ್ರು ಅಂತ ಹೇಳಿದ್ದಾರೆ. ಆದ್ರೆ ಅವರು ಅದಕ್ಕೆ ಯಾವುದೇ ಆಧಾರವನ್ನ ಒದಗಿಸಿಲ್ಲ. ಹಾಗೆ ಮುಂದುವರೆದು ದತ್ತೋ ಪಂಥ ತೇಂಗಡಿ ಅನ್ನೋ rss ವ್ಯಕ್ತಿ ಸಾವಿರದ ಒಂಬೈನೂರ ಐವತ್ನಾಲ್ಕರ ಭಂಡಾರ ಉಪಚುನಾವಣೆಯಲ್ಲಿ ಅಂಬೇಡ್ಕರ್ ಅವರು ಚುನಾವಣಾ ಏಜೆಂಟ್ ಆಗಿದ್ರು ಅಂತ ರಾಜೀವ್ ತುಲಿ ಬರೆದಿದ್ದಾರೆ. ಸೊ ಇವರು ಆ ಲೇಖನದಲ್ಲಿ ರಾಜಬಾಹು ಖೋಬ್ರಗಡೆ ಅನ್ನೋರನ್ನ ಉಲ್ಲೇಖಿಸಿದ್ದಾರೆ. ಸೊ ಇದಕ್ಕೆ ಪ್ರತಿಯಾಗಿ ರಾಜಬಾಹು ಖೋಬ್ರಗಡೆ ಅವರ ಮೊಮ್ಮಗ ದೀಪಂಕರ್ ಕಾಂಬ್ಳೆ ಅನ್ನೋರು ವೇಲಿಬಾಡ ಅನ್ನೋ ವೆಬ್ಸೈಟ್ ನಲ್ಲಿ ಫ್ಯಾಕ್ಟ್ ಚೆಕ್ ಲೇಖನವೊಂದನ್ನ ಬರೆದಿದ್ದಾರೆ. ಸೊ ರಾಜೀವ್ ತುಲಿ ಅವರಿಗೆ ವಿದರ್ಭ ಪ್ರಾಂತ್ಯಗಳ ಬಗ್ಗೆ ಯಾವುದೇ ಅರಿವಿಲ್ಲದೆ ಸುಳ್ಳನ್ನ ಬರೆದಿದ್ದಾರೆ. ಆದ್ರೆ ನಾನು ಅದೇ ಪ್ರಾಂತ್ಯದಲ್ಲಿ ಹುಟ್ಟಿ ಬೆಳೆದವನು, ತಮ್ಮ ತಾತ ಮತ್ತು ತಂದೆಯವರು ಅಂಬೇಡ್ಕರ್ ಅವರ ಚಳುವಳಿಯಲ್ಲಿ ಭಾಗಿಯಾಗಿದ್ದವರು. ಅವರನ್ನ ಮಾತನಾಡಿಸಿದಾಗ ಅಂಬೇಡ್ಕರ್ rss ಶಾಖೆಗೆ ಹೋದವರು ಮತ್ತು ಅವರಿಗೆ ದತ್ತೋಪಂಥ ತೇಂಗಡಿ ಅನ್ನೋ rss ವ್ಯಕ್ತಿ ಚುನಾವಣಾ ಏಜೆಂಟ್ ಆಗಿದ್ರು ಅನ್ನೋದು ಸುಳ್ಳು ಅಂತ ನಿರೂಪಿಸಿದ್ದಾರೆ. ಆ ಲೇಖನವನ್ನ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, ನೀವು ಅದನ್ನ ಚೆಕ್ ಮಾಡಬಹುದು. So Ambedkar R S S ಶಾಖೆಗೆ ಭೇಟಿ ಕೊಟ್ಟು ಅವರ ಸಮಾನತೆ ಮತ್ತು ಶಿಸ್ತು ಕಂಡು ಭಾಷಣ ಮಾಡಿದ್ರು. ಸೊ ಕೊನೆಯಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ರು. ಬಾಳಾ ಸಾಹೇಬ್ ಸಾಳುಂಕೆ ಅವರೇ ಇವೆಲ್ಲವನ್ನು ಸಹ ತಮ್ಮ ದಿನಚರಿಯಲ್ಲಿ ಬರ್ಕೊಂಡಿದ್ದಾರೆ. ಅವರ ದಿನಚರಿಯ ಎಲ್ಲಾ ಸಂಗತಿಗಳನ್ನ ಮುದ್ರಿಸಿ ಹೊರತಂದ ಅವರ ಪುತ್ರ ಕಾಶ್ಯಪ್ ಸಾಳುಂಕೆ ಇವರ ಹಮಾರೆ ಸಾಹಬ್ ಪುಸ್ತಕದಲ್ಲಿ ಈ ಸಂಗತಿಗಳನ್ನ ಯಥಾವತ್ತಾಗಿ ನಮೂದಿಸಲಾಗಿದೆ ಅಂತ ಕೆಲವು ವಿಷಯಗಳನ್ನ ವಾಟ್ಸಪ್ನಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಸೊ ಇದನ್ನ ಮಹಾರಾಷ್ಟ್ರದ ಅಂಬೇಡ್ಕರ್ ವಾದಿಗಳು ಅಲ್ಲಗಿಳಿದಿದ್ದಾರೆ. ಸೊ ಆ ದಿನಚರಿಯ ಚಿತ್ರಗಳನ್ನ ಹಾಕಿ ಅಂತ ಸವಾಲ್ ಹಾಕಿದ್ದಾರೆ. ಆದ್ರೆ ಕಾಶ್ಯಪ್ ಸಾಳುಂಕೆ ಯಾವುದೇ ದಿನಚರಿ ಹಾಗೂ ಇತರ ದಾಖಲೆಗಳನ್ನ ಒದಗಿಸಿಲ್ಲ. ಸೊ ಈ ಕುರಿತು ಮತ್ತಷ್ಟು ಹುಡುಕಿದಾಗ ಆಯುಷ್ ನದೀಂಪಳ್ಳಿ ಮತ್ತು ರಾಹುಲ್ ಎ ಶಾಸ್ತ್ರಿ ಅನ್ನೋ rss ಕಾರ್ಯಕರ್ತರು ಬರೆದಿರುವ the founder of R S S ಅನ್ನೋ ಪುಸ್ತಕದಲ್ಲಿ ಇದೇ ರೀತಿ ಬರೆಯಲಾಗಿದೆ. ಆದ್ರೆ ಲೇಖಕರು ಅವುಗಳಿಗೆ ಯಾವುದೇ ಮಾಹಿತಿಯ ಮೂಲವನ್ನ ತಿಳಿಸಿಲ್ಲ. ಸೊ ಪತ್ರಿಕಾ ವರದಿಯನ್ನು ಸಹ ಸಾಕ್ಷಿಯಾಗಿ ಕೊಟ್ಟಿಲ್ಲ. ಹಾಗೆ ಮುಂದುವರೆದು rss ಅನ್ನೋ ಪುಸ್ತಕದ ಕರ್ತೃ ಎಂ ಜಿ ಚಿತ್ಕಾರ್ ಬರೆದಿರುವ doctor Ambedkar and social justice ನಲ್ಲಿ ಈ ಮೇಲಿನ ಸುಳ್ಳಿನ ಜೊತೆಗೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತಾರರ ಮಕರ ಸಂಕ್ರಾಂತಿಯಂದು rss ಶಾಖೆಗೆ ಭೇಟಿ ನೀಡಿದ್ರು ಅಂತ ಬರೆಯಲಾಗಿದೆ. ಆದ್ರೆ ಯಥಾ ಪ್ರಕಾರ ಯಾವುದೇ ಮಾಹಿತಿ ಮೂಲವನ್ನ ಹಾಗೂ ಪತ್ರಿಕಾ ವರದಿಯನ್ನ ಇದರಲ್ಲಿ ಉಲ್ಲೇಖಿಸಿಲ್ಲ. ಸೊ ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಪ್ರಬುದ್ಧ ಭಾರತದಲ್ಲಿ ವಿ ಡಿ ಸಾವರ್ಕರ್ ಅವರನ್ನ ಟೀಕಿಸಿ ಲೇಖನವನ್ನ ಬರೆದಿದ್ರು. ಇವರು rss ವಿಚಾರಕ್ಕೆ ವಿರುದ್ಧವಾಗಿದ್ರು. ಇವರು ತಮ್ಮ ಶೆಡ್ಯೂಲ್ ಕಾಸ್ಟರ್ಸ್ ಫೆಡರೇಷನ್ ಪಕ್ಷದ ಪ್ರಣಾಳಿಕೆಯಲ್ಲಿ ಹಿಂದೂ ಮಹಾಸಭಾ ಅಥವಾ rss ನಂತಹ ಪ್ರತಿಗಾಮಿ ಗುಂಪುಗಳ ಜೊತೆಗೆ ಯಾವುದೇ ಹೊಂದಾಣಿಕೆಗಳನ್ನ ಮಾಡಿಕೊಳ್ಳುವಂತಿಲ್ಲ ಅಂತ ಸೂಚಿಸಿದ್ರು. ಅಷ್ಟೇ ಅಲ್ಲ, rss ಅನ್ನ ಒಂದು ಅಪಾಯಕಾರಿ ಸಂಘಟನೆ ಅಂತ ಕರೆದಿದ್ರು. ಸೊ ಹಾಗಾಗಿ ಇವರು ಶಾಖೆಗೆ ಹೋಗಿದ್ರು ಅನ್ನೋದು ಸಂಪೂರ್ಣ ಸುಳ್ಳು. ಸಾವಿರದ ಒಂಬೈನೂರ ಮೂವತ್ತೈದರ ಹೊತ್ತಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮದ ಜಾತಿ ಪದ್ಧತಿ, rss ಮತ್ತು ಹಿಂದೂ ಮಹಾಸಭಾದ ಕಟು ವಿಮರ್ಶಕರಾಗಿದ್ರು. ತಮ್ಮ ಮೂಕನಾಯಕ, ಬಹಿಷ್ಕೃತ ಭಾರತ ಮತ್ತು ಪ್ರಬುದ್ಧ ಭಾರತದಲ್ಲಿ ಹಿಂದೂ ಧರ್ಮದಲ್ಲಿ ಆಚರಿಸಲ್ಪಡುತ್ತಿರುವಂತಹ ಅನಿಷ್ಟ ಪದ್ಧತಿಗಳ, ಜಾತಿ ವ್ಯವಸ್ಥೆ ಮತ್ತು ಬ್ರಾಹ್ಮಣವಾದದ ವಿರುದ್ಧ ಸರಣಿ ಲೇಖನಗಳನ್ನು ಪ್ರಕಟಿಸಿದ್ರು. ಹಿಂದುವಾಗಿ ಹುಟ್ಟಿದ್ದೇನೆ, ಆದ್ರೆ ಹಿಂದುವಾಗಿ ಸಾಯಲಾರೆ ಅಂತ ಘೋಷಿಸಿದ ಅಂಬೇಡ್ಕರ್ ಅವರು ಕೊನೆಗೆ ಹಿಂದೂ ಧರ್ಮವನ್ನ ತೊರೆದು ಬೌದ್ಧ ಧರ್ಮವನ್ನ ಅನುಸರಿಸಿದ್ರು. ಸೊ ಆದ್ರಿಂದ rss ಕೃಪಾಪೋಷಿತ ಸುದ್ದಿ ಮಾಧ್ಯಮಗಳು ವರದಿ ಮಾಡಿರುವಂತೆ ಅಂಬೇಡ್ಕರ್ ಅವರು rss ಕೆಲಸ ಕಾರ್ಯಗಳನ್ನ ಶ್ಲಾಘಿಸಿದ್ರು, ಶಾಖೆಗೆ ಭೇಟಿ ಕೊಟ್ಟಿದ್ರು, ಹಿಂದೂ ರಾಷ್ಟ್ರಕ್ಕೆ ಪರೋಕ್ಷವಾಗಿ ಬೆಂಬಲ ಸೂಚಿಸಿದ್ರು ಅನ್ನೋದು ಶುದ್ಧ ಸುಳ್ಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.